ಕ್ಲಿನಿಕ್ ಶಾಂಪೂ ಹಚ್ಚಿ ತೊಳೆದನ ಏನು ಚಂದ ನಾರ್ತವ ಕೂದಲ. ನಾ ಬರತೇನಂದರ ತಗದಿಟ್ಟಾನ ಅವನ ಮನೆಯ ಬಾಗಿಲ. ಚಂದನ ನನ್ನ ಹುಡುಗ ನೆಂಪಿಗೆ ಬರ, ಗುಂಪದಲ್ಲಿ ಇದ್ದರ ನನ್ನ ಕೈ ಮಾಡಿ ಕರೆಯಾವ. ಕ್ಲಿನಿಕ್ ಶಾಂಪೂ ಹಚ್ಚಿ ತೊಳೆದರ ಏನು ಚಂದ ನಾರತವ ಕೂದಲ. ನಾ ಬರತೇನಂದರ ತಗದಿಟ್ಟಾರ ಅವನ ಮನೆಯ ಬಾಗಿಲ. ಸಾಕ್ ಸಾಕ ಹೋಯ್ತು ನೋಡ್ರಪ್ಪ ಜೀವನ ಅಂತೀನಿ. ಎಟ್ರ ಓಡಾಡದಿರೋ ನೀವು? ಅಲ್ಲ, ನಮ್ಮ ಅಪ್ಪ ಹೇಳ್ತಿದ, ತಂಗಿ ಸ್ವಾದರ ಮಾವದನ ಸ್ವಾದರ ಮಾವದ ಅಂತ. ಎಲ್ಲಿ ಹಾಳ್ಯಾಗ ಹರಿಗಾಡಕ್ ಹೋಗ್ಯಾನ ಒಂದ್ ದಿನ ನೋಡಿಲ್ಲ. ನಾ ಸಣ್ಣಾಗಿದ್ದಾಗ ನನ್ನ ಸೋದರ ಮಾವನ್ ನೋಡಿನಿ. ಇನ್ನುವರೆಗೆ ಯಾವ ಮೂಲೆ ಕುಂತಾನೋ ಯಾವ ಸಂಧ್ಯಾ ಕುಂತ ನನಗ ಗೊತ್ತಾಗವಲ್ದು. ಯಾವ್ದೋ ಒಂದ್ ಈ ಕಡೆ ಬರಾಕ್ತೈತಿ, ಬರ್ಲಿ ನೋಡ್ತೀನಿ.
ಬಂದ್ರ ಮಾಮನ ಬುಲೆಟ್ ಗಾಡಿ ಗಾಡಿ ಪಡ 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 ಏ ಪಡ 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 ಪಡ. ಕಾಲೇಜ ಹುಡುಗ್ಯಾರ ಪಿಕಿ ಪಿಕಿ ನೋಡತಾರ, ಮನದಾಗ ಅಕ್ಕೈತಿ ತಡ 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 ತಡ, ಮನದಾಗ ಅಕ್ಕೈತಿ ತಡ ತಡ ತಡ.
ಹೌದಾ?
ಮಾಮ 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 ಉದಪುಡಿ ಮಾಮ, ಏ ಮಾಮ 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 ಉದಪುಡಿ ಮಾಮ.
ಹೆಂಗ?
ಬಂದ್ರ ಮಾಮನ ಬಂದ್ರ ಮಾಮನ ಬುಲೆಟ್ ಗಾಡಿ ಗಾಡಿ ಪಡ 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 ಪಡ.
ಹೌದಾ? ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ, ಮಂದ್ಯಾಗ ಹೇಳ್ತನ ಕೈ ಎತ್ತಿ, ಮನಸರ ಮಾಡೇನೋ ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ.
ಹೌದ ಹೇಳ.
ನಡುವೂರಾಗ ಕಡದರ ಕಡಲಿ ಭರತನ ಬೆನ್ನತ್ತಿ, ಮಂದ್ಯಾಗ ಹೇಳ್ತನ ಕೈ ಎತ್ತಿ, ಮನಸರ ಮಾಡೇನೋ ಪ್ರೀತಿ, ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ. ಗೆಳೆಯ ಎಲ್ಲಿದೆ ಈ ಜಾತಿ, ನಮ್ಗ ಎದೆಯಾಗಿ ನಿಂತೈತಿ.
ಉದಪುಡಿ ನನ್ನೂರ ನೆಂಬಲಿಲ್ಲ ಹುಡುಗ್ಯಾರ, ಉದಪುಡಿ ನನ್ನೂರ ನೆಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲು ಬಲ ದೂರ, ನಾ ಬಾಳ ಹಚ್ಕೊಂಡಾಕಿ ಆದಳಲ್ಲು ಬಲ ದೂರ.
ಹೌದ, ಹೌದು. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗ್ದ ಹೇಳದನ ಕಣ ಮುಂದ ಹೊಳ್ಳಿ ಬರಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡ ಅಳಗಾಲ ಹಿಡಿಬ್ಯಾಡ್ರಿ, ಬಾಳ ಚಂದನ ಜೀವನ ಮಾಡ ಅಳಗಾಲ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗರ್ಗ ಕೈ ಮುಗ್ದ ಹೇಳ, ಕರ್ಮಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡ ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡ ಅಳಗಾಲ ಹಿಡಿಬ್ಯಾಡ್ರಿ.
ಬಿಸಿನೀರ್ ಅದಾವೇನ್ರಿ?
ತಂಡ್
ತಣ್ಣೀರ್ದಾವ್
ಶಾಂಪೂ ಐತೆ ಬೇಕನ?
ಬಿದ್ದಿರೇನ್ರಿ?
ಸಾಬ್ನತಿ ಬೇಕನ್?
ಬ್ಯಾನಿ ಆತೇನ್ರಿ?
ಏ ಹೋಗ,
ಬಾಳ ಆಗೈತ್ರಿ ಬ್ಯಾನಿ.
ಬೋಚಲಿಂಗಿ.
ಏ ಪುಚ್ಚಿಗೆ ಸುಮ್ ಕೊಡ್ರ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ್ ಮಾಡಿದಿ ಪ್ಯಾಶನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ್ ಮಾಡಿದಿ ಪ್ಯಾಶನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಮಾಡಿದಿ ಟೆನ್ಷನ್. ಹರೇದ ಹುಡುಗರಿಗೆಲ್ಲ ಮಾಡಿದಿ ಟೆನ್ಷನ್.
ಅವರ ಸುತ್ತರ ಹನುಮಪ್ಪ ಹೊರಗ ನಿನ್ಯಾರು ಕೇಳತಾರ? ನೀನು ಬಲ್ಲಂಗ ಫ್ಯಾಷನ್ನ ಮಾಡದೆ ಓಣಿ ಓಣಿ ತಿರುಗ. ಊರ ಸುತ್ತರ ಹನುಮಪ್ಪ ಹೊರಗ ನಿನ್ಯಾರು ಕೇಳತಾರ? ಬಾರತಿ ಆಗ ನೀನ ಬಿಡಬೇಡ.
ಎಷ್ಟರ ಹುಡುಗಿ ನಿನ್ನ ರೇಟ, ನಾ ಬರ್ತೀನಿ ಒಂದು ದಿನ ನೈಟ.
ಏಯ್
ಎಷ್ಟರ ಹುಡುಗಿ ನಿನ್ನ ರೇಟ, ನಾ ಬರ್ತೀನಿ ಒಂದು ದಿನ ನೈಟ.
ಹೌದಾ?
ತಗಿ ನಿನ್ನ ಮನೆಗೇಟ ಮಾಡೋಣ ಫಸ್ಟ್ ನೈಟ. ತಗಿ ನಿನ್ನ ಮನೆಗೇಟ ಮಾಡೋಣ ಫಸ್ಟ್ ನೈಟ. ಅರಸ ಕೋಲ್ಯಾನ ಲೈಟ.
ಬಾ
ಎಷ್ಟರ ಹುಡುಗಿ ನಿನ್ನ ರೇಟ, ನಾ ಬರ್ತೇನೆ ಒಂದು ದಿನ ನೈಟ. ಎಷ್ಟರ ಹುಡುಗಿ ನಿನ್ನ ರೇಟ.
ಬಲ್ಲಂಗ ಹಾಡಬ್ಯಾಡ, ಬೈ ಮ್ಯಾಗ ಹೊಡ್ಸ್ಕೊಬ್ಯಾಡ. ಬಲ್ಲಂಗ ಹಾಡಬ್ಯಾಡ, ಬೈ ಮ್ಯಾಗ ಹೊಡ್ಸ್ಕೊಬ್ಯಾಡ. ಬಲ್ಲಂಗ ಹಾಡಬ್ಯಾಡ, ಬೈ ಮ್ಯಾಗ ಹೊಡ್ಸ್ಕೊಬ್ಯಾಡ. ಹುಡುಗನೇನು ಹುಡುಗ ನೀನು, ಹುಡುಗ ನೀ ಜೀರೋ, ನಾದೇನಿ ಬಾಳ ಮಾಟ. ಹುಡುಗ ನೀ ಜೀರೋ, ನಾದೇನಿ ಬಾಳ ಮಾಟ.
ಹಾಕಿ ಹುಡುಗಿ ಎಲ್ಲಿಗೊಂಟಿ ಕೆಂಪನ ನೈಟಿ, ನೈಟಿ ನೋಡಿ ಕುಡ್ದಂಗಾತ ನನಗೊಂದ ನೈಟಿ.
ಹೌದಾ? ಆ
ಹಾಕಿ ಹುಡುಗಿ ಎಲ್ಲಿಗೊಂಟಿ ಕೆಂಪನ ನೈಟಿ, ನೈಟಿ ನೋಡಿ ಕುಡ್ದಂಗಾತ ನನಗೊಂದ ನೈಟಿ.
ಹೌದಾ?
ನಮ್ಮೂರಾಗಂದ್ರ ನಮ್ಮೂರಾಗಂದ್ರ
ಆಹಾ
ಬಾಂಬೆ ಬಾರ ಇವಿ.
ನೀ ಬಾರಿ ಬ್ಯೂಟಿ, ಕರೆ ಯಾರಿಗೇನೋ ಬೆದ್ದೆಲ್ಲ ನೀ ಬ್ಯಾಟಿ.
ಹೌದಾ?
ನಮ್ಮೂರಾಗಂದ್ರ ನೀ ಬಾರಿ ಬ್ಯೂಟಿ, ಕರೆ ಯಾರಿಗೇನೋ ಬೆಳ್ಳಾರ್ದ ಬ್ಯಾಟಿ. ಯಾರಿ ತ್ರಿಪುರ ಸುಂದರಿ? ಶ್ರೀಕೃಷ್ಣನಿಗಾದ ಸೀತೆ ಇರ್ಬೋದು, ಇಲ್ಲ ಶ್ರೀರಾಮನಿಗಾದ
ಹಂಗದಿಯವ.
ಆರಾಮದಿನಪ್ಪ.
ರಾಧೆ ಇರ್ಬೋದು.
ಮೊದಲ ನೀ ಯಾರು?
ಯಾರ
ಇಷ್ಟ ಗಬ್ಬು ಹೊಲಸು ನಾರತ್ತಾಳ ಅಂದ್ರ
ಊರ್ ಮೀನ್ರಿ, ಊರ್ ಮೀನ್ರಿ, ಊರ್ ಮೀನ್ರಿ, ಊರ್ ಮೀನ್ರಿ, ಊರ್ ಮೀನ್ರಿ, ಊರ್ ಮೀನ್ರಿ, ಊರ್ ಮೀನ್.
ಪಿಂಡ್ರಿಕೆ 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 ಪಿಂಡ್ರಿಕೆ.
ಪಿಂಡ್ರಿಕೆ ಸುಮ್ಕೊಂಡ್ರ
ಊರ್ ಊರ್ ಮಿನ್ರಿ.
ಎಷ್ಟಾರ ಪಾಕಿ ಮಿಂಡ್ರಿಗಳಿಗೂ
ಊರ್ ಮಿನ್ರಿ.
ಎಷ್ಟು ಗಬ್ಬ ಹೊಲಸು ನಾರಾಗ್ತಾಳ ಅಂದ್ರ ಈಕಿ ಶಿರೋಳು ಲಸ್ಬೋನ್ ಆಗಿರ್ಬೇಕಿದು. ಏನ ಚಂದ ಕಾಣತೀದಿ ಯಾವೂರು ಹೆಣ್ಣ, ಕುಕ್ಕತೈದ ಹುಡುಗಿ ನಿನ್ನ ತುಟಿ ಬಣ್ಣ. ಏನ ಚಂದ ಕಾಣತೀದಿ ಯಾವೂರು ಹೆಣ್ಣ, ಕುಕ್ಕತೈದ ಹುಡುಗಿ ನಿನ್ನ ತುಟಿ ಬಣ್ಣ.
ಚರ್ಚ
ಮೈಯ ಮಾಟದ ಮೈಯ ನೋಟದ ಆಗ್ಯಾವ ದಾರಿ ಹೆಣ.
ಹೌದು.
ಓ ಓ ಲಾ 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 ಓ ಓ ಲಾ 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 ಲಾ. ಹಲೋ ಮೇಡಮ್,
ಏ ಹಾಗ ಯಾ ಮೇಡಮ, ಅಲ್ಲ ಹೆಣ್ಮಕ್ಳು ಎಲ್ಲಿ ಇರ್ತಾರ ಅಲ್ಲೇ ಬಂದ್ ನಿಂದಿರ್ತೀರಲ್ಲ ಜೋಲ್ ಸರ್ಸ್ಕೊತ, ನಿಮ್ಗೆ ಏನ್ ಅನ್ಸಂಗಿಲ್ಲ ಮನಸ್ನ್ಯಾಗ? ಏ ಪಿಸ್ರಿಕೆ
ಅದಕ್ಕೇನ್ ಸಂಬಂಧ ರೀ? ಒಂದ್ ಹೆಣ್ಣು ನಾಯಿ ಎಲ್ಲಿ ಹೋಗತ್ತೆ ಅಲ್ಲಿ ನಾಲ್ಕೈದು ಗಂಡ ನಾಯಿ ಬೆನ್ ಹತ್ತುವವು.
ಅಂದ್ರ ನೀ ನಾಯಿ
ಅಲ್ಲ ನಾಯಿ ಅಂತ ಅಲ್ಲ, ಅದಕ್ಕೇನ ಹೆಣ್ಣಾಯಿ ಒಂದ್ ಎಲ್ಲಿ ಹೋಗತ್ತೆ ಗಂಡ ನಾಯಿ ಬೆನ್ ಹತ್ತುವ, ಅದು ಪ್ರಕೃತಿ ನಿಯಮದ.
ಮನುಷ್ಯರ ಅನ್ನೋ ನಾಯರ, ನಾವು ನಾಯಿ ಜಾತಿಗೆ ಹೋಲ್ಸ್ಬಿಟ್ಟು ಯಾರಿಗ್ ಗೊತ್ತ?
ನೀ ಒಂದು ಹೆಣ್ಣು ನಾಯಿ, ನಾ ಒಂದು ಗಂಡ ನಾಯಿ.
ಹೋಗ್ಲಿ, ಬಂದ್ ಕೂಡಲೇ ಹೆಣ್ಣು ನೋಡಿ ಹಾಡಾಡಕತ್ತೆ ಯಾವ ನೀನು?
ಯಾರು ನಾ ಗೊತ್ತಿಲ್ಲ ಮೇಡಮ್ ಅವ್ರ. ಈ ಈ ಊರಾಗ ಚನ್ನಬಸಯ್ಯ ಕರಬಸಯ್ಯ ನಡು ಸಿಕ್ಕೊಂದವ್ರ ಮನೆಗೆ ಬಂದಿದ್ದೀವ್ರು ನಾವು.
ಹೇಳ್ರಿ ಸರ. ಈ ಊರಾಗ ನೆಡು ಸಿಕ್ಕೊಂಡವ್ರು
ಅಂದ್ರೆ ನೀವನ್ನ ನಡು ಸಿಕ್ಕೊಂದವ್ರು
ಅಲ್ಲ, ನೆಡು ಮುಣ್ಕೊಂಡವ್ರು ನೋಡಿ, ನೆಡು ಸಿಕ್ಕೊಂಡವ್ರು ಎಲ್ದಾರು?
ಅಲ್ಲ ಅಲ್ಲ ಹಂಗಾರ ಅವ್ರ ಅಡ್ರೆಸ್ ಬೇರೆ ಆಗಿರ್ಬೋದು, ನೀವು ಅಲ್ಲ ಹಂಗಾರ ಅವರು ಅವ್ರ ಮನೆಗೆ ನಾವು ಬಂದಿದ್ದೀವಿ.
ಹ್ಮ್
ಅವ್
ಓ ಹೋ ಹೋ, ಅವ್ರ ಮನೆಗೆ ಅಂದ್ರ ನಮ್ಮ ಅಪ್ಪ ನಾವು.
ಓ ನಿಮ್ಮಪ್ಪ, ಓ ಅಂದ್ರೆ ನಾ ಸಣ್ಣಾಗಿದ್ದಾಗ ನಿಮ್ಮ ಮನೆ ಬೈದ್ಲ ಅವಾಗ ನಾ
ಆ ಸಣ್ಣಾಗಿದ್ದಾಗ ಅಂದ್ರ ನೀನು
ನಾನು ಉಂಡಿ ತರೋತ್ನ್ಯಾಗ ನೀ ಬಚ್ಚಲಾಗಿಂದ ಚಡ್ಡಿ ಹಾಕ್ ಮಾಮ ಚಡ್ಡಿ ಹಾಕ್ ಮಾಮ ಅಂತ.
ಉಂಡೆ ತರುವತ್ನ್ಯಾಗ
ಚಡ್ಡಿಲ್ಲ ಏನಿಲ್ಲ ಯಾವ
ಏ ನನಗ್ ಗೊತ್ತಾಗ್ಲಿಲ್ಲ ಇದು. ಅಂದ್ರೆ ನೀನು
ಓ ನೀನ ನಮ್ ಸೋದರ ಮಾವ ಆಗ ನೀನ ನಾವ್ ಇಬ್ರು ಕೂಡಿ ಸಾಲಿಗೆ ಹೋಗೋ ಮುಂದ ಸುಂಬಳ ಸುರ್ಸ್ಕೊತ ಹಂಗ ಬರ್ತಿದ್ದಿ, ಚಡ್ಡಿ ಹಾಕೋ ಮಾಮ ಅಂದ್ರ ಒಲ್ವಾನ, ನಮ್ಮ ಮನ್ಯಾಗ ಚಡ್ಡಿನ ಇಲ್ಲ ಅಂತಿದ್ದಿ.
ಹಾ ನಾನ ನಿಮ್ಮ ಮಾವ. ಸಾಲಿಗೆ ಹೋಗೋ ಮುಂದ ಆ ಸುಂಬಳ ತಗೊಂಡ ನೀ I ice cream ಮಾಮ ಐಸ್ ಕ್ರೀಮ್ ಮಾಮ ಅಂತ ನೆಗ್ತಿದ್ದಿಲ್ಲ ನೀ ಅವಾಗ?
ನಾನ್ ನಗ್ತೀನೇನು ಹಂಗೆಲ್ಲ ಸುಂಬಳ ಸಿಟ್ಕೊ ಅನ್ಬಾರ್ದಂತೇಳಿ ನಿನ್ನ ತಗೊಂಡ್ ನಗ್ತಿದ್ಲ.
ಆ ಇಲ್ಲ
ಏ ಎಣ್ಣಿ ಮೇಲೆ ಎಣ್ಣಿ ಚುಮ್ಮನಿ ಎಣ್ಣಿ ನಿನ್ನ ತಲ್ಯಾಗ.
ಇದೇನ್ರಿ ಬಸವಣ್ಣದ
ಚಿಮಣಿದ ಏನ್ ಹೇಳೈತಲ್ಲ ಯಾಕ
ತಲ್ಯಾಗ ಸುಮ್ಮನಿ ಎಣ್ಣಿ?
ಮಾಮ?
ನಾಕ ನಾಕ ಎಂಟ ಹರ್ಕೊಂಡ್ ನನ್ನ ಮೊಮ್ಮಗ.
ಇಷ್ಟು ದಿನ ಎಲ್ಲಿದ್ದೇವ ಮಾಮ ನೀ?
ನಾನು ಸಿಕ್ಕಾಪಟ್ಟಿ ಸಾಲಿ ಸಿಕ್ಕಾಪಟ್ಟಿ ಸಾಲ ಮಾಡಿ ಬ್ಯಾರೆಯವರು ದುಡ್ಯಾಕ ಹೋಗಿದ್ದೆ.
ಹ್ಮ್
ಈ ಈಗೆಲ್ಲ ಸಾಲ ಪಲ ಹರ್ಕೊಂಡ
ಈಗ ಯಾರ ಸಾಲ್ ಮುಟ್ಟೈತ್ಯಾ? ನಾನು ಇಷ್ಟು ದಿನ ಯಾರನ್ನ ಲವ್ ಮಾಡ್ಲಿ ಅನ್ನಾಗ್ತಿದ್ ಮಾವ, ನೀನ ದೇವ್ರ ಕಣ್ಣಾಗ ನನ್ನ ಸೋದರ ಮಾವದಂತ ಯಾವನ ಕಣ್ಣೇ ಸಹಿತ ನೋಡ್ರಿಕಿಲ್ಲ.
ಅಂದ್ರೆ ನೀ ಇಷ್ಟೋ ಮಟ್ಟ ಆದ್ರೂ ಇನ್ನ ಯಾರನ್ನೂ ಮಾಡಿಲ್ಲ ಅಂದಂಗಾತ.
ನಾ ಅವರೆಲ್ಲ ಮಾಡಕ್ ಬಂದಿರ್ ನಾ ಮಾಡಿಸ್ಕೊಲಿಲ್ಲ ಮಾಮ. ಪ್ರೀತಿ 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 ಪ್ರೀತಿ
ನಾವು ನಾವು ಊರ್ ದೈದ ಬಾಗಲ ಆಗ್ತೈತಿ ಮಾಡಿದ್ನಿ ಅವನ.
ಏನದ ಏನ್ ಮಮ್ಮ ಮನಸ್ಸು?
ಮನಸ್ಸು ಮನಸ್ಸು.
ಏ ಇಲ್ಪ, ನಾ ನಿನ್ ಬಿಟ್ಟು ಯಾರನ್ನಾರು ನೋಡ್ತೀನಿ ಮಮ್ಮ. ಅವ್ರ ಏನೋ ಮಾಡಕ್ ಬಂದ್ರು ಹೇಳೇ ಬಿಡ್ತೀನಿ.
ಅಯ್ಯೋ ದುರ್ವಿಧಿ,
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಏನಿಲ್ಲ ಏನಿಲ್ಲ ನನ್ನ ನಿನ್ನ ನಡುವೆ ಏನಿಲ್ಲ ಏನೇನಿಲ್ಲ. ರಾಹುಲ್ಲ ರಾಹುಲ್ಲ ಕರಿಮಣಿ ಮಾಲೀಕ ರಾಹುಲ್ಲ, ರಾಹುಲ್ಲ ರಾಹುಲ್ಲ ಕರಿಮಣಿ ಮಾಲೀಕ ರಾಹುಲ್ಲ.
ಓ ಹೆಣ್ಮಗು ಹೆಣ್ಮಗು.
ಆ
ಇದೇ ನನಗೆ ಹೆಣ್ಮಗು ತರ ಕಾಣುವಲ್ಲ ಇದು.
ನಾವ್ ಅಂದ್ರೆ ಏನ್ ನೀನು?
ಅಂದ್ರೆ ಎಲ್ಲ ಮುಟ್ಟು ಸನಿ ಆಗೈತ್ಲ, ಎಲ್ಲಿ ಅದಾದ ಕಾಣತ್ ನನಗೆ.
ನಾ ಮಾಮ ಇಟ್ಟೋತನ ಹೋಗೋಣ, ನಾನು ಅಲ್ಲಿ ಕಳ್ಸಿ.
ಹಾ, ಎಲ್ಲಿ ಕಾನ್ ಎಲ್ಲಿ ಕಾನೇನು ಎಲ್ಲಮ್ಮ ನಿನ್ನು, ಎಲ್ಲಿ ಕಾನ್ ಎಲ್ಲಿ ಕಾನೇನು ಎಲ್ಲಿ ಕಾನ್.
ಎಲ್ಲಿ ಕಾಣಲ್ಲಿ ಕಾಣೆ ಎಲ್ಲವ್ವ ನಿನ್ನ ಎಲ್ಲಿ ಕಾಣಲ್ಲಿ ಕಾಣೆ, ಬಾಳ ಮಾಡಿದೆ ಎಲ್ಲವ್ವ ನಿನ್ನ ಎಲ್ಲಿ ಕಾಣಲ್ಲಿ ಕಾಣೆ. ಅಂದ್ರೆ ಏನು ರೂಢ ಆಗೈತಿ ಕಾಂತತ್ ನಿನಗೆ, ಇಲ್ಲಿ ಸಮೀಪ ಐತ್ಲ. ಎಷ್ಟ್ ದಿನ ಇದು ಎಲ್ಲವನ್ ಗುಡ್ದಾಗ?
ಬಾಲ ಇಬ್ರು ಕೂಡ ಹೋಗುಣ ಮತ್ತೆ.
ಏ ಎದಕ್ಕ,
ನೀ
ಗೊಂಜಾಳ ಅದಾವೇನ್ರಿ?
ಏ ಎದಕ್ಕ
ಅದಾವು
ಮಾಮ ಬಾ.
ಅಯ್ಯ.
ಮಾ ಅಪ್ಪನು ಹುಡುಕ್ಯಾಡಕತ್ತಿದ್ದ, ಇಷ್ಟು ದಿನ ಎಲ್ಲಿ ಹೋಗಿದ್ದ ಎಲ್ಲಿಲ್ಲ ಅಂತ ಹೇಳಿ.
ಹಾ,
ದೇವ್ರ ಕಂಡಾಗ ನೀನ ಸಿಕ್ ಮಾವ, ಬಾ ಮನೆ ಕರ್ಕೊಂಡು ಹೋಗ್ತೀನಿ.
ಅಂದ್ರೆ ಮನಿಗೆ ಹೋಗಿ ಮತ್ತ
ಮತ್ ಇಬ್ರು ಮಾಡೋಣ ಪ್ರೀತಿನ.
ಮತ್ತೇನು ಮದುವೆ ವಿಚಾರದ ಏನಿಲ್ಲ
ಅದು ನಮ್ಮ ಅಪ್ಪನ ಯಾವಾಗ ಇನ್ನ ಏನಿಲ್ಲ ಸುಮ್ಮಿರ. ಅದು ನಮ್ಮ ಅಪ್ಪನ ಕೇಳೇ ಮಾತಾಡುದ್ ಮಾಮ.
ನೋಡುವ. ನಾ ಹೇಳ್ತೇನೆ ಫಸ್ಟ್ ಹೋಗಿ, ನೀ ಮದ್ವೆ ಯಾವಾಗಾರ ಮಾಡ್ಕೊಳ್ಳಕ್ಕೆ ಮೊದಲು ಫಸ್ಟ್ ನೈಟ್ ಮಾಡ್ಬೇಕು ನಾವೀಗ.
ಮಾಮ ಏನ್ ಮಾಮ ಇದು?
ಇದು ಹೊಸ ಪದ್ಧತಿ ಇದು. ಮೊದಲು ಹೊಟ್ಟಿಲಾಗಪ್ಪೋ, ಆಮ್ಯಾ ಮದುವೆ ಆಗಪ್ಪೋ.
ಯಾರ ಆಮ್ಯಾಗ ಮನ್ಯಾಗ ಬಂದು ಕಾಲ್ ಮಾರ್ ತಗೊಂಡ್ ಬಡಿಬೇಕು.
ಸಾಕಿಳು ಸಾ.
ಯಾ ಎಳಿಸಿನ ಹೋಗ.
ಅಲ್ಲ ಅಲ್ಲ ಲಸ್ಮವ್ವ ಹೇಳ ಮಾಡ ತಗೋಲಿ. ನಾವ ಹೆಣ್ಮಗಳ ಕಡೆ ರೊಕ್ಕ ಕಟ್ಟು ಹೊಲ್ಸ್ ಹೊಡ್ಸೋತಾರ, ಹಂಗ ನಾವು ಪುಕ್ಸಟ್ಟಿ ಹೊಡ್ಸೋದಂದ್ರ ನಮ್ಗೇನ್ ದೊಡ್ಡ ಅದೇನು ಆಗದಲ್ಲ.
ಒಟ್ಟು ಎಟ್ಟು ಬಡದ್ರ ನಮ್ಮ ಮನೆ ಮುಂದೆ ಚಪ್ಪಲ್ ಇರ್ಲೇಬೇಕಂತೀಯ?
ಇರ್ಲಿ ಇರ್ಲಿ ಇರ್ಬೇಕ.
ಏ ಹೋಗಪ್ಪ, ನಾವ್ ಅಲ್ಲಿ.
ನೋಡ್ ಲಸ್ಮವ್ವ, ನೀ ಏನ್ ತಲೆ ಕೆಡ್ಸೋಬೇಡ. ನಾನು ಈಗೇನೈತ್ಲ ದೊಡ್ಡ ದೊಡ್ಡ ಕೆಲ್ಸಕ್ಕೆ ಹತ್ತೀನಿ ಈಗ.
ಹ್ಞೂ, ಏನ್ ದೊಡ್ಡ ದೊಡ್ಡ ಕೆಲ್ಸಕ್ಕತ್ತಿ?
ಹಾ, ಇಲ್ಲೇ ಇಲ್ಲೇ ಮುದು ಇದಕ್ಕ ಲೋಕಾಪುರಕ್ಕೆ ಹೋಗಿದ್ನಿ. ಲೋಕಾಪುರದಾಗ ಅರ್ಬಿ ಅಂಗಡಿಗೆ ಹೋಗಿದ್ನೆನಾ.
ಹಾ
ಅರ್ಬಿ ಅಂಗಡಿ ಹೋದಾಗ ನಿಮ್ಮಂತ ನಾಲ್ಕೈದು ಹುಡುಗಿಯರು ಬಂದ್ರ, ಸೀರೆ ತೆಗಿ ಸೀರೆ ತೆಗಿ ಅಂದ್ರ.
ಬಂದ್ರು. ಎದಕ್ಕ?
ಅಲ್ಲ ನೋಡಾಕ ಸೀರೆ ತೆಗಿ ಸೀರೆ ತೆಗಿ ಅಂದ್ರೆ ತೆಗದ್ ಹೋಗದ್ನಿ.
ಹ್ಞೂ ತೆಗೆದೋಗುದಿ
ಆಕೆ ಏನಂದ್ರು, ಸೀರ್ಯಾಗ ತೂತೈತಿನ ಅಂತ ಕೇಳಿದ್ರ.
ಸೀರ್ಯಾಗ ತೂತ?
ಹಾ, ನಾ ಏನೇ ಮೊದಲು ನೀನು ತೂತರ ತಗೋ ತೋರ್ಸು, ಆಮೇಲೆ ಸೀರೆನೆ ಫ್ರೀ ಕೊಡ್ತ ನಾನು.
ಏ ಹಂಗಾನೆ ಮಾರ್ಕೆ ತುಂಬ ಹೊಡಿಲಿಲ್ಲ ಏನಕ್ಕೆ?
ಅಲ್ಲ, ನಾ ಹೇಳೋಂಗಿನ ಅಕ್ಕಿಗೆ ತಪ್ಪು ಕಲ್ಪನೆ ತಗೊಂಡ್ರೆ ನಾ ಏನ್ ಮಾಡ್ಬೇಕು ಹೇಳು?
ನಾ ಆಗಿದ್ರ ಬಿಡ್ತಿರ್ಕಿಲ್ಲ, ಉಪ್ಪಿಟ್ಟು ತಿನ್ಸ ಬಡಿತಿದ್ನಿ.
ಮತ್ತೆ ಹೆಂಗ್ ಮಾಡೋಣಂತೆ?
ಚಂದಂಗ ಹೇಳ್ಬೇಕಿಲ್ಲ. ನೀ ಹೂ ಅಂದ್ರ ಹೂ ಅನ್ ಮಾಮ, ಇರದ್ರಲ್ಲ ನನ್ನ ಸಣ್ಣ ಮಾಮ ಕುಂತಾನ, ಬೇಕಾರ ಅವನ ಮದುವೆ ಹಾಕಿನ ನಾನು.
ಯಾರ
ಈಗಿನ ಎಲ್ಲೇ ನೋಡೇನಿ.
ಶಿರೋದ ನೋಡಿ, ಮತ್ತೆ ನೋಡಿ.
ನಮ್ಮ ಮಾವ ಕೂತಾನಲ್ಲಿ, ನೀ ಮದುವೆ ಆದ್ರ ಚಲೋ, ಬಿಟ್ರ ಬಿಡ, ನಾನು ಮಾವನಂತೂ ನಾ ಬಿಡಂಗಿಲ್ಲ. ಪಿಕ್ಸ್ ಆಗ್ಬಿಟ್ಟಾನ.
ಅವ್
ತಂಬಾಕೈತೇನ್ರಿ? ಬಡಿ ತಂದೂರಿ.
ಜಾಡಸ್ ಮತ್ತ ಎದಕ್ ಬಿಡ್ತಿ?
ಎರಡಸ್ ಮತ್ತೆ ಆಗ್ತಾಳ.
ಹೊಡಿ ಮಾಮ, ನೀ ಹಂಚಬೇಡ ನಾ ನಿನಗ, ಹೊಡಿ ಜಾಡಸ್.
ಆವಾಗ ಬಂದ್ ಒಳ್ಳೆ ಹೇಳ್ಯಾನ ಲಸ್ಮವ್ ನಮ್ಮ ನನ್ನ ಆಗಾಕ ತಗ ಹೇಳ್ಯಾನು.
ಹ್ಞೂ ಏನಂತ ಹೇಳ್ಯಾನ? ಹ್ಞೂ ತಯಾರ. ಮತ್ ನೀವು ಅಲ್ಲಿ ಅಂದ್ರ ನಾ ಅವನ ಗಂಟು ಬಿಡಾಕಿ ಹೋಗೋ ನೀನ.
ಇಲ್ಲ, ಮತ್ತ ಆ ಮಾಡ್ರಿ ಒಂದು, ನಾ ಮಾಡ್ರಿ ಒಂದು, ಅಣ್ಣ ಮಾಡಿರಿ ಒಂದು, ತಮ್ಮ ಮಾಡಿರಿ ಒಂದು.
ಹೆಂಗಿದ್ರಪ್ಪ? ಏ ಇನ್ನ ಸಣ್ಣ ಹೋದನು
ಆ ಮಾಡುದು ಅದನ್ನ ಮಾಡವ, ನಾ ಮಾಡುದು ಅದನ್ನ ಮಾಡವಕ್ಕೆ.
ಶಾಂತಿ ಶಾಂತಿ, ಬಗಳ್ಬೇಡ ಬಗಳ್ಬೇಡ.
ಏನ? ಏ ಗಪ್ಪ ಏನ್ ಗಪ್ಪ ನಾಯಿ, ಏ ನಾಯಿ ನಾಯಿ
ಯಾರಿಗೆ ಯಾವ್ದು ಹೊಡೆದೀರಿ?
ಯಾವಾಗ ಮಾಮ ನೀ ಹಾಕಿರ ಆಗದ್ರ ಬಿಡ. ಪಡ್ದ ಮಾಲಕಾಗೆ ನಮ್ಮ ಪಡ್ದ ಮಾಲಕ್ ತರ ಹಾಕಿನ ಮಾವ, ನಾನು ಹಾಕಿನಿ.
ಆಯ್ತು, ಆಗಾಗ.
ಹೊಡಿ ಚಾರ್ಸ್.
ಆಕಿಗೆ ಬರೋ ಪರದ ಮಾಲಕರಬೇಕು. ಹೇಳ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹಪ್ಪಳತಾರ ಮುಟ್ಟುತ್ತಾನ ನಾನಿನ್ನ ಬಿಡುವುದಿಲ್ಲ.
ಹೌದ.
ಅರೆ ಗಿಚ್ಚ ಗಿಲಿಗಿಲಿ.
ಹೇಳ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹಪ್ಪಳತಾರ ಮುಟ್ಟುತ್ತಾನ ನಾನಿನ್ನ ಬಿಡುವುದಿಲ್ಲ. ತಾಯಿಯ ತುಂಬ ಹೋಗಿ ನನಗೆ ನಾನು ನಿನ್ನ ಗಂಡಂತ ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯಕ್ಕೆ ಏನಂತ ಹೌದಲ್ಲಿ ಶಿರೋಳ ಹೂವ ನನಗ ಕೊಟ್ಟೆಲ್ಲ ಮನಸ್ಸಿನ ನೋವ, ಹೌದಲ್ಲಿ ಶಿರೋಳ ಹೂವ ನನಗ ಕೊಟ್ಟೆಲ್ಲ ಮನಸ್ಸಿನ ನೋವ. ಹೇಳ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ, ಹತ್ತೂರ ಹಪ್ಪಳತಾರ ಮುಟ್ಟುತ್ತಾನ ನಾನಿನ್ನ ಬಿಡುವುದಿಲ್ಲ.
ಹುಕ್ಕೇರಿ ಸರ್ಕಲ ಪಾನಿಪುರಿ ತಿನ್ನಿಸಿದ ನೆನಪಿಲ್ಲ, ತಿನ್ನಿಸಿದೆಲ್ಲ ಹಾಕಿಸೇನಂತ ತಿಳ್ಕೊಬೇಡ ನನ್ನ ಗೆಳತಿ. ನೀ ಮುಟ್ಟಿ ಹೊಟ್ಯಾಗ ಏನು ಕಳ್ಳದ ಗಳಗಳ ಅಳತೀನ, ರಾತ್ರಿ ಬೆಳತನ ನಿನ್ನ ಚಿಂತಾಗ ತರವಲ್ಲೋ ನಿದ್ದಿ. ಏನ ಹುಡುಗಿ ನಡುವ ನೀನಿದು ಮನವಿಲ್ಲ, ಹತ್ತೂರ ಹಣಮನ ಬಿಡುವುದಿಲ್ಲ. ಬಾಳತನ ಬರಿಸಲ ನಿನ್ನ ಚಿನ್ನದ ಗಾಡಿಗೆ ಗೊತ್ತಿಲ್ಲ ಹುಡುಗದ ಒಪ್ಪುಗೊಂಡಿ ಮದುವೆಯ ಬಾಡಿಗೆ. ನೆಮ್ಮದ ಬರಲೇ ನಿನ್ನ ಮದುವೆ ಗಾಡಿಯ ಬಾಡಿಗೆ. ಕಣ್ಣೀರ ಗರಗರ ಹರಿತ ನಿನ್ನ ಕಣ್ಣ ಕಾಡಿಗೆ ಜೀವನದಾಗ.
Hello hello.